ನನ್ನ ಹೆಸರು, ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ನರಸಿಂಹಪ್ಪ ಅಂತ, ಎಸ್ಗೊಳ್ಳಲ್ಲಿ ಗ್ರಾಮದ ನಿವಾಸಿ. ಇವತ್ತು ನಮ್ಮೂರಲ್ಲೇ ವೆಂಕಟೇಶ್ ಗೌಡ ಅನ್ನೋರು ಮೀನು ಸಾಕಿ ಈ ಥರ ಬೆಳೆ ಕೃಷಿ ಮಾಡ್ತಾಯಿದ್ರು ಅವರು. ಅದ್ರ ಜೊತೆಗೆ ಮೀನು ಒಂದು ಬೆಳೆ ಮಾಡಿ ಇದರಿಂದ ಒಳ್ಳೆ ನೀರು ಕೂಡ ಶೇಖರಣೆ ಆಗುತ್ತೆ. ಆ ನೀರು ನಾವು ಸಾಕಿಬಿಟ್ಟು ಮತ್ತು ಹೊಲಕ್ಕೆ ಹೊಡೆದ್ರೂ ಕೂಡ ನಾವು ಒಳ್ಳೆ ಬೆಳೆಗೂ ಕೂಡ ಒಳ್ಳೆಯದು. ಆದ್ದರಿಂದ ನಾವು ಕೂಡ ಇದನ್ನು ಬೆಳೆಸಬೇಕು. ರೈತರು ಕೃಷಿ ಜೊತೆಗೆ ಮತ್ತು ಈ ಮೀನುಗ ಇದು ಕೂಡ ಬೆಳೆ ನಾವು ಮಾಡಿದ್ರೆ ರೈತರಿಗೆ ಒಳ್ಳೆ ಆರ್ಥಿಕವಾಗಿ ಬೆಳಿಬೋದು ಅಂತ ನಮ್ಮ ಅಭಿಪ್ರಾಯ. ನಾನು ಕೂಡ ಇದನ್ನು ಬೆಳೆಸಬೇಕು ಅಂತ ಇಷ್ಟಪಡ್ತಾ ಇದ್ದೀನಿ. ಒಳ್ಳೆಯ ಇದು.
ಸರ್, ಮೀನು ತಗೊಂಡು ಹೋಗ್ತಿದ್ದೀರಾ ನೀವು ತಿನ್ನಕ್ಕೆ?
ನಾನು ಕೂಡ ಮೀನು ತಗೊಂಡು ಹೋಗ್ತಾ ಇದ್ದೀನಿ.
ಎಷ್ಟು ತಗೊಂಡು ಹೋಗ್ತಿದ್ದೀರಿ?
ನಾನು 1.5 ಕೆಜಿಯಿಂದ 2 ಕೆಜಿ ತಗೊಂಡು ಹೋಗಬೇಕು ಅಂತ ನಾನು ಈ ಥರ ಮಾಡಿದ್ದೀನಿ. ಅದರಿಂದ ನಾನು ಬೆಳೆಸ್ಕೊಂಡು ಮತ್ತು ಇದೇ ಥರ ನಾನು ಈ ಹಸಿರು ಯಾವುದಾದ್ರು ಅಕ್ವಾ ಅನ್ನೋ ಒಂದು ಅಜಯ್ ಅಂತ ಮಾಲೀಕರು, ಅವ್ರನ್ನೆಲ್ಲ ಭೇಟಿ ಮಾಡಿದ್ದೀನಿ. ಮತ್ತು ನಾನು ಅವ್ರು ಈ ಕಡೆ ಬರಬೇಕಂದ್ರೆ ನಾನೇ ಅಜಯ್ ಅವ್ರಿಗೆ ಮಾರ್ಗದರ್ಶನ. ಈ ರೈತರು ಕೃಷಿ ಜೊತೆಗೆ ಈ ಮೀನು ಬೆಳೆಯನ್ನು ನಾವು ಬೆಳ್ಕೊಂಡ್ರೆ ಒಳ್ಳೆ ಆರ್ಥಿಕತೆಯಲ್ಲಿ ಒಳ್ಳೆ ಅಭಿವೃದ್ಧಿ ಆಗ್ಬೋದು ಅಂತ ನನ್ನ ಇಚ್ಛೆ.
ನಮಸ್ಕಾರ, ಧನ್ಯವಾದಗಳು. ನಾವು ಫಿಶ್ ಅಂತ ಬಂದ್ವಿ, ಎಲ್ಲಿಗೋ ಸಾಲಿಗೆ ಬಂದ್ವಿ. ನನ್ನ ಹೆಸರು ಶ್ರೀನಿವಾಸ, ನೇಳ ಮರದಳ್ಳಿ. ಇಲ್ಲಿ ಸಾಲಿಯಲ್ಲಿ ಬಂದ್ವಿ. ಇಲ್ಲಿ ಹೊಸದಾಗಿ ಫ್ರೆಶ್ ಆಗಿ ಕಟಿಂಗ್ ಮಾಡಿಕೊಡ್ತಾರೆ ಫಿಶು. ನಾವು ಎಲ್ಲೋ ತಗೊಂಡ್ರೆ ಅದು ಏನೋ ಆಗಿರ್ತದೆ. ಸೊ ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಅದೇ ಹೊಡ್ಕೊಡ್ತಾರೆ, ಅದು ಚೆನ್ನಾಗಿರಲ್ಲ. ಇದು ಫ್ರೆಶ್ ಆಗಿರ್ತದೆ, ನೀರಲ್ಲಿರ್ತದೆ. ನಾವು ಬೆಳೆಸ್ಬೇಕಾಗೈತೆ. ನನಗಿಷ್ಟ ಆಯಿತು. ನಾನು ಬಂದು ಇಲ್ಲಿ 2 ಕೆಜಿ ತಗೊಂಡು ಕಟಿಂಗ್ ಮಾಡ್ತಾಯಿದ್ದೀನಿ. ಅದಾದ ತಿನ್ನೋಕೆ ಚೆನ್ನಾಗಿರ್ತದೆ, ಫಿಶ್ ಚೆನ್ನಾಗಿರ್ತದೆ. ಯಾವ ರೈತರು ಎಲ್ಲ
ಸರ್, ನೀವು ಅವರೇ ಕಟ್ ಅದೇ ಯಾವ್ದು ಬೇಕೋ ಅದು ಅವರೇ ತಗೊತಾ ಇದ್ದೀರಾ, ನಿಮ್ಗೆ ಯಾವ್ದು ಬೇಕೋ ಅದು ತಗೋ.
ನಾವು ಯಾವ್ದು ಬೇಕಾದ ಅದೇ ತಗೊತಾ ಇದ್ದೀವಿ. ಅವ್ರೇನು ಪ್ರಾಬ್ಲಮ್ ಇಲ್ಲ. ನಮ್ಗೆ ಯಾವ್ದು ಬೇಕೋ ಅದೇ ತಗೊಂಡು ನಾವು ಕಟ್ ಮಾಡ್ಕೊಂಡು ಹೋಗ್ಬೋದು. ಐತೆ. ನಾವು ಸಾಕೋಕೆ 2000 ಹಾಕ್ತಾ ಇದ್ದೀವಿ. 100ಕ್ಕೆ 100 ಖುಷಿ ಐತೆ. ನಾವು ಸಾಕೋಕೆ ಅವರಿಂದ ಕಂಪ್ನಿಯವರಿಂದ ತಗೊತಾ ಇದ್ದೀವಿ. ರೈತರಿಗೆ ಸೈಡ್ ಇನ್ಕಮ್ಗೆ ಒಳ್ಳೆ ಬೆನಿಫಿಟ್ ಇರ್ತದೆ.
ಮೀನು ಸಾಕಾಣಿಕೆಯಿಂದ.
ಮೀನು ಸಾಕಾಣಿಕೆಯಿಂದ ಒಳ್ಳೆ ಬೆನಿಫಿಟ್ ಇರ್ತದೆ, ಒಳ್ಳೆ ರೈತರಿಗೆ ಅನುಕೂಲ ಆಗ್ತದೆ.
ಸರ್, ನೀವು ಎಷ್ಟು ತಗೊತಾ ಇದ್ದೀರಾ?
ನಾವು ಎರಡು ಎರಡು ಇವಾಗ ಸದ್ಯಕ್ಕೆ ತಿನ್ನೋಕ್ಕೆ 2 ಕೆಜಿ ತಗೊತಾ ಇದ್ದೀವಿ. ಸಾಕೋಕ್ಕೆ 2000 ಹೇಳಿದ್ದೀವಿ ಅವರಿಗೆ.
ಸೊ ಓಕೆ, ಇದು ಯಾವ ಕಂಪನಿಯಿಂದ ಕೊಡ್ತಾ ಇರೋದು ಸರ್?
ಕಂಪ್ನಿ ಹಸ್ರಿ ಹಾಕುವ ಅವರ ಕಂಪ್ನಿಯಿಂದ ಅವರೇ ಬಂದು ಅವರೇ ಎಲ್ಲ ಇಲ್ಲಿ ಇದು ಮಾಡ್ತವ್ರೆ.